Hello friends, once again welcome back to my channel. ಈ ದಿನ ನಾವು 6ನೇ ತರಗತಿಯ ಭಾಗ 1 ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಇದು ಒಂದು ಪರಿಷ್ಕೃತ ಪಠ್ಯಕ್ರಮವಾಗಿದೆ. ಇದರೊಳಗಡೆ ಪೌರನೀತಿ ವಿಭಾಗದಲ್ಲಿ ಅಧ್ಯಾಯ 7 ಪೌರ ಮತ್ತು ಪೌರತ್ವ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಮೇನಲ್ಲಿ ಅಭ್ಯಾಸಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಇದೆ. ಅದರೊಳಗಡೆ ಮೊದಲನೇ ಪ್ರಶ್ನೆ, ಪೌರತ್ವ ಪಡೆಯುವ ಎರಡು ಸಾಮಾನ್ಯ ವಿಧಾನಗಳೆಂದರೆ ಸಹಜ ಮತ್ತು ಸಹಜೀಕೃತ ಪೌರತ್ವ. ಎರಡನೇದಾಗಿ ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಪರಿತ್ಯಾಗ ಎನ್ನುವರು. ಮೂರನೇ ಬಿಟ್ಟ ಸ್ಥಳ, ಭಾರತದಲ್ಲಿ ಒಂದು ದೇಶದ ಸಿಂಗಲ್ ಪೌರತ್ವ ವ್ಯವಸ್ಥೆ ಇದೆ. ಓಕೆ, ಇದು ಖಾಲಿ ಬಿಟ್ಟ ಸ್ಥಳಗಳು. ಇದಾದ್ಮೇಲೆ ನೆಕ್ಸ್ಟ್ ನಾವು ಪ್ರಶ್ನೋತ್ತರಗಳನ್ನು ನೋಡೋಣ.
ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಪೌರ ಎಂದರೆ ಯಾರು? ಉತ್ತರ, ಒಂದು ದೇಶದಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯನನ್ನು ಪೌರ ಎಂದು ವ್ಯಾಖ್ಯಾನಿಸಲಾಗಿದೆ. ಅಂತಂದರೆ ನಾವು ಒಂದು ದೇಶದಲ್ಲಿ ಶಾಶ್ವತವಾಗಿ ನೆಲೆಸಿರಬೇಕು, ಅವಾಗ ನಾವು ಆ ದೇಶದ ಪೌರ, ಇಂಗ್ಲೀಷಲ್ಲಿ citizen ಅಂತ ಹೇಳ್ತಾರೆ, citizen ಅಂತ ಹೇಳ್ಬಿಟ್ಟು ನಮಗೆ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ನೀನು ಭಾರತೀಯ ಪೌರನೇ ಹೇಗೆ? ಉತ್ತರ, ಹೌದು, ಒಬ್ಬ ಭಾರತೀಯ ಪೌರ ಆಗಿರುತ್ತಾನೆ, ಮುಖ್ಯವಾಗಿ ಸಹಜ ಪೌರತ್ವದ ಮೂಲಕ. ಒಬ್ರು ಯಾರಾದರೂ ಪೌರ ಆಗಿರಬೇಕು ಅಂತ ಅಂದರೆ ಅವರು ಸಹಜ ಪೌರತ್ವದ ಮೂಲಕ. ಇದು ದೇಶದಲ್ಲಿ ಜನನದಿಂದ ದೊರೆಯುತ್ತದೆ. ನಾವು ಎಲ್ಲರೂ ನಮ್ಮ ದೇಶದ ಸದಸ್ಯರಾಗಿದ್ದೇವೆ ಎಂದು ಸಹ ಮೂಲಗಳು ತಿಳಿಸುತ್ತವೆ. ಅಂತಂದರೆ ನಾವು ಈ ದೇಶದಲ್ಲಿ ನಾವು ಜನನವನ್ನು ಹೊಂದಿದ್ರೆ ನಾವು ಆ ದೇಶದ ಪೌರತ್ವವನ್ನು ಸಹಜವಾಗಿ ಪಡೆದುಕೊಳ್ತೇವೆ. ಹಾಗಾಗ್ಬಿಟ್ಟು ನಾನು ಒಂದು ಭಾರತೀಯ ಪೌರ ಅಂತ ಹೇಳ್ಬಿಟ್ಟು ಈ ಪ್ರಶ್ನೆಯ ಉತ್ತರ. ಇದು ನೀವು ಸ್ವಂತಕ್ಕೆ ಬರೆಯಬೇಕಾಗತ್ತೆ. ಸೊ ಇಲ್ಲಿ ನಾನು ಬರೆದಿದ್ದೀನಿ. ನೆಕ್ಸ್ಟ್ ಪ್ರಶ್ನೆ, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿ. ಉತ್ತರ, ಸಾಮಾನ್ಯವಾಗಿ ಒಂದು ದೇಶದಲ್ಲಿ ಪೌರತ್ವವನ್ನು ಪಡೆಯಲು ಎರಡು ವಿಧಾನಗಳಿವೆ. ಒಂದು ಸಹಜ ಪೌರತ್ವ, ಅಂದರೆ ಇದು ಜನನದಿಂದ ಪೌರತ್ವವನ್ನು ಸೂಚಿಸುತ್ತದೆ. ಅಂತಂದರೆ ನಾವು ಯಾವ ದೇಶದಲ್ಲಿ ಜನಿಸ್ತೀವೋ ಆ ಒಂದು ಜನನದಿಂದ ನಮಗೆ ಅಲ್ಲಿನ ಒಂದು ಸಹಜ ಪೌರತ್ವ ಸಿಕ್ಬಿಡತ್ತೆ. ಎರಡನೇದಾಗಿ ಸಹಜೀಕೃತ ಪೌರತ್ವ ಅಂತಂದರೆ ಭಾರತದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ಆ ದೇಶದಲ್ಲಿ ವಾಸಿಸಿದವರು ನೋಂದಣಿ ಮೂಲಕ ಇದನ್ನು ಪಡೆಯಬಹುದು. ಅಷ್ಟೇ ಅಲ್ಲದೆ ನಾವು ಈ ಒಂದು ಆ ದೇಶದಲ್ಲಿ ಜನನವನ್ನು ಜನಿಸಿಲ್ಲ ಅಂದ್ರೂ ಸಹ ನಾವು ಒಂದು ದೇಶದಲ್ಲಿ 5 ವರ್ಷಗಳ ಕಾಲ ಆ ದೇಶದಲ್ಲಿ ವಾಸಿಸಿದ್ದೀವಿ ಅಂತ ಹೇಳಿಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಅದರ ಮೂಲಕ ಸಹಜೀಕೃತ ಪೌರತ್ವದ ಮೂಲಕ ಸಹ ನಾವು ಪೌರತ್ವವನ್ನು ಪಡಿಬಹುದು.
ನೆಕ್ಸ್ಟ್ ಪ್ರಶ್ನೆ, ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? Citizen ಅಂತ ಅನಿಸ್ಕೊಬೇಕು ಅಂತ ಅಂದರೆ ನಾವು ಯಾವ ಯಾವ ಒಂದು ಲಕ್ಷಣಗಳನ್ನು ಹೊಂದಿರಬೇಕು? ಉತ್ತರ, ಒಬ್ಬ ಪೌರನು ಈ ಕೆಳಗಿನ ಲಕ್ಷಣಗಳನ್ನು ಹೊಂದಿರಬೇಕು. ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸಬೇಕು ಮತ್ತು ಭಾರತದ ಸ್ವಾತಂತ್ರ್ಯ ಹೋರಾಟದ ತ್ಯಾಗಗಳನ್ನು ಗೌರವಿಸಬೇಕು. ಎರಡನೇದು, ವೈಜ್ಞಾನಿಕ ಮನೋಭಾವ, ಮಾನವೀಯತೆ ಮತ್ತು ಸುಧಾರಣಾ ಮನೋಭಾವವನ್ನು ಹೊಂದಿರಬೇಕು. ನೆಕ್ಸ್ಟ್ ಪಾಯಿಂಟ್, ಸಂವಿಧಾನಕ್ಕೆ ನಿಷ್ಠರಾಗಿರಬೇಕು ಮತ್ತು ಅದರ ಆದರ್ಶಗಳನ್ನು ಗೌರವಿಸಬೇಕು. ನೆಕ್ಸ್ಟ್ ಪಾಯಿಂಟ್, ಚುನಾವಣೆಗಳಲ್ಲಿ ಮತ ಚಲಾಯಿಸಬೇಕು. ನೆಕ್ಸ್ಟ್ ಪಾಯಿಂಟ್, ಭಾಷೆ, ಧರ್ಮ, ಜಾತಿ ಮತ್ತು ಪಂಥಗಳ ಭೇದಗಳನ್ನು ಮೀರಿ ಎಲ್ಲರನ್ನು ಸಹೋದರರಂತೆ ಕಾಣಬೇಕು. ನೆಕ್ಸ್ಟ್ ಪಾಯಿಂಟ್, ದೇಶಕ್ಕೆ ಅಪಾಯ ಬಂದಾಗ ರಕ್ಷಣಾ ಕಾರ್ಯಗಳಲ್ಲಿ ಭಾಗವಹಿಸಬೇಕು. ನೆಕ್ಸ್ಟ್ ಪಾಯಿಂಟ್, ತೆರಿಗೆಗಳನ್ನು ಸಕಾಲದಲ್ಲಿ ಪಾವತಿಸಬೇಕು. ತೆರಿಗೆ ಅಂದರೆ ಟ್ಯಾಕ್ಸ್. ನೆಕ್ಸ್ಟ್ ಪಾಯಿಂಟ್, ಪರಿಸರ ಸಂರಕ್ಷಣೆಯ ಬಗ್ಗೆ ಕಾಳಜಿ ವಹಿಸಬೇಕು. ನೆಕ್ಸ್ಟ್ ಪಾಯಿಂಟ್, ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸಬೇಕು ಮತ್ತು ಹಿಂಸೆಯನ್ನು ತ್ಯಜಿಸಬೇಕು. ನೆಕ್ಸ್ಟ್ ಪಾಯಿಂಟ್, ಹಿರಿಯ ನಾಗರಿಕರಿಗೆ ಸಹಾಯ ಮಾಡಬೇಕು. ಹಿರಿಯ ನಾಗರಿಕರಿಗೆ ಸಹಾಯ ಮಾಡಬೇಕು. ನೆಕ್ಸ್ಟ್ ಕ್ವಶನ್, ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು? ಉತ್ತರ, ಹಿರಿಯ ನಾಗರಿಕ ಅಂತ ಅಂದರೆ ಸೀನಿಯರ್ ಸಿಟಿಸನ್ಸ್, ಏಜ್ ಆದವರು. ಓಕೆ, ನೆಕ್ಸ್ಟ್ ಉತ್ತರ, ಒಬ್ಬ ಪೌರನ ಪ್ರಮುಖ ಲಕ್ಷಣವೆಂದರೆ ಹಿರಿಯ ನಾಗರಿಕರಿಗೆ ಸಹಾಯ ಮಾಡಬೇಕು. ನಾವೀಗ ಹಿಂದಿನ ಒಂದು ಪ್ರಶ್ನೆಯಲ್ಲಿ ಪೌರನ ಲಕ್ಷಣಗಳನ್ನು ನೋಡಿದ್ವಲ್ಲ, ಅದರೊಳಗಡೆ ಒಂದು ಪಾಯಿಂಟ್ ಇತ್ತು. ಅದರೊಳಗಡೆ ಏನಿತ್ತಪ್ಪ ಅಂತಂದರೆ, ನಾವು ಒಬ್ಬ ಪೌರನ ಮುಖ್ಯ ಲಕ್ಷಣ ಅಂತಂದರೆ ಹಿರಿಯ ನಾಗರಿಕನಿಗೆ ಸಹಾಯ ಮಾಡಬೇಕು ಅನ್ನೋದು. ಸೊ ನಮ್ಮ ಲಕ್ಷಣಗಳಲ್ಲಿ ಅದು ಒಂದು ಬಂದಿರೋದ್ರಿಂದ ನಾವು ಸಹಾಯ ಮಾಡಬೇಕು. ಮೂಲವು ಸಹಾಯ ಮಾಡುವ ನಿರ್ದಿಷ್ಟ ವಿಧಾನಗಳನ್ನು ಒದಗಿಸದಿದ್ದರೂ, ಮೂಲ ಅಂತಂದರೆ ನಮಗೆ ಸರ್ಕಾರ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ದೇಶಿತ ಒಂದು ಮಾರ್ಗಸೂಚಿಗಳನ್ನು ಕೊಟ್ಟಿಲ್ಲ ಅಂದರೂ ಸಹ ಈ ಕಾರ್ಯದ ಪ್ರಾಮುಖ್ಯತೆಯನ್ನು ನಾಗರಿಕ ಕರ್ತವ್ಯವೆಂದು ಒತ್ತಿ ಹೇಳುತ್ತದೆ. ನಾವು citizen ಆದವರು ನಾವು ಹಿರಿಯರಿಗೆ ಸಹಾಯ ಮಾಡಬೇಕು ಅನ್ನೋದನ್ನು ಒತ್ತಿ ನಮ್ಮ ಒಂದು ನಾಗರಿಕ ಕರ್ತವ್ಯ ಅಂತ ಹೇಳಿಬಿಟ್ಟು ಒತ್ತಿ ಹೇಳುತ್ತೆ. ಸೊ ನಾವು ಬಹಳಷ್ಟು ವಿಧಾನದಲ್ಲಿ ನಾವು ನಮ್ಮ ಒಂದು ಹಿರಿಯ ನಾಗರಿಕರಿಗೆ ಸಹಾಯ ಮಾಡ್ಬೋದು. ಏನು ಅವರು ಅಂಗಡಿಗಳಿಂದ ಲಗೇಜ್ಗಳನ್ನು ತರ್ತಿರುವಾಗ ನಾವು ಆ ಲಗೇಜ್ಗಳನ್ನು ಎತ್ಕೊಂಡು ಹೋಗಬಹುದು. ಅಥವಾ ಅವ್ರಿಗೆ ಯಾವುದಾದ್ರೂ ಒಂದು ಫೋನ್ ನಂಬರ್ ಅವರಿಗೆ ಡಯಲ್ ಮಾಡೋಕ್ಕೆ ಬರ್ತಿಲ್ಲ ಅಂತ ಅಂದರೆ ಅದನ್ನು ಡಯಲ್ ಮಾಡಿ ಕೊಡಬಹುದು. ಅಷ್ಟೇ ಅಲ್ಲದೆ ಆಮೇಲೆ ಯಾವುದೇ ಒಂದು ರೀತಿಯಾದಂಥ ಒಂದು ಪ್ರೀತಿಯಿಂದ ಮಾಡೋದಾಗಿರಲಿ ಅದು ಒಂದು ಸಹಾಯ, ಪ್ರೀತಿಯಿಂದ ಮಾತಾಡೋದಾಗಲಿ ಅದು ಒಂದು ಅವರಿಗೆ ಸಹಾಯ ಇದ್ದ ಹಾಗೆ. ಸೊ ನಾವು ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು, ಪ್ರೀತಿಯಿಂದ ಮಾತಾಡಬೇಕು. ಅಷ್ಟೇ ಅಲ್ಲದೆ ಅವರಿಗೆ ಸಕಾಲದಲ್ಲಿ ಮಾತ್ರೆಗಳನ್ನು ತಗೊಂಡ್ರಾ, ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ, ನೀವು ಮಾತ್ರೆಗಳು ನಮ್ಮ ಮನೆಯಲ್ಲೇ ಬೇರೆ ಹಿರಿಯ ನಾಗರಿಕರು ಅಂತಂದರೆ ನಾವು ಹೋಗ್ಬಿಟ್ಟು ಅಕ್ಕಪಕ್ಕದ ಮನೆಯಲ್ಲಿ ಹಿರಿಯ ನಾಗರಿಕರಿಗೆ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲೇ ನಮ್ಮ ಅಜ್ಜ ಅಜ್ಜಿ, ನಮ್ಮ ತಾತ ಅಜ್ಜಿ, ಬಹಳಷ್ಟು ಜನ ಹಿರಿಯ ನಾಗರಿಕರಿರ್ತಾರೆ. ಅವರಿಗೆ ಸ್ವಲ್ಪ ಪ್ರೀತಿಯಿಂದ ಮಾತಾಡೋದು, ಗದರಿಸಿ ಮಾತಾಡೋದಾಗಿರಲಿ ಅವೆಲ್ಲ ಮಾಡಬಾರ್ದು, ಪ್ರೀತಿಯಿಂದ ಮಾತಾಡಬೇಕು. ಅವರು ಟ್ಯಾಬ್ಲೆಟ್ಸ್ ತೊಗೊಂಡ್ರಾ ಅಂತ ಹೇಳಬೇಕು. ಅವರು ಸುಮ್ಮನೆ ಕುತ್ಕೊಂಡಿದ್ರೆ ಸೊ ಅವ್ರ ಹತ್ರ ಒಂದು ಕತೆ ಹೇಳಿಸ್ಕೊಬೇಕು. ಏನೋ ಒಂದು ಸ್ವಲ್ಪ ಹೊತ್ತು ಒಳ್ಳೆಯ ಒಂದು ಕ್ವಾಲಿಟಿ ಟೈಮನ್ನು ಅವ್ರ ಜೊತೆಗೆ ಸ್ಪೆಂಡ್ ಮಾಡಬೇಕು. ಈ ಎಲ್ಲ ಒಂದು ಕೆಲಸ ಬರೀ ದುಡ್ಡು ಕೊಡೋದಷ್ಟೇ ಸಹಾಯ ಅಲ್ಲ ಫ್ರೆಂಡ್ಸ್, ದುಡ್ಡು ಕೊಡೋದಷ್ಟೇ ಅಲ್ಲ. ಸೊ ನಾವು ಬಹಳ ಒಂದು ವಿಧದಲ್ಲಿ ನಾವು ಅವರಿಗೆ ಸಹಾಯವನ್ನು ಮಾಡಬಹುದು. ಸೊ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಈ ಪ್ರಶ್ನೆಗೆ ಉತ್ತರವಾಗಿ ಬರಿಬೇಕು. Thank you. ಈ ಪ್ರಶ್ನೆ ಅನ್ವಯದ ಪ್ರಶ್ನೆ, ನೀವು ನಿಮ್ಮ ಮನೆಗಳಲ್ಲಿ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ, ಅಥವಾ ನೀವು ಮಾಡಲಿಲ್ಲ ಅಂದರೆ ನಿಮ್ಮ ತಂದೆ ತಾಯಿ ಯಾವ ರೀತಿಯಾಗಿ ಹಿರಿಯ ನಾಗರಿಕರೊಂದಿಗೆ ವರ್ತಿಸ್ತಿದ್ದಾರೆ ಅನ್ನೋದನ್ನೆಲ್ಲ ಸಹ ನೀವು ಈ ಪಾಯಿಂಟ್ಸ್ಗಳಲ್ಲಿ ನಿಮ್ಮ ಒಂದು ಸ್ವಂತಕ್ಕೆ ಬರಿಬೇಕಾಗತ್ತೆ. ಅಷ್ಟೇ ಅಲ್ಲ, ನಾವು ಕೆಲವೊಂದು ಕಡೆ ಆಸ್ಪತ್ರೆಗಳಿಗೆ ಹೋಗ್ತೀವಿ, ಅಲ್ಲೂ ಸಹ ಕೆಲವರು ವೃದ್ಧರು ಬರ್ತಾರೆ. ಆಮೇಲೆ ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳಲ್ಲಿ ಹೋಗ್ತಿರುವಾಗ ಅಲ್ಲಿ ವೃದ್ಧರು ಬರ್ತಾರೆ, ಅವರಿಗೊಂದು ಸೀಟ್ ಬಿಟ್ಕೊಳ್ಳಿ, ಇದು ಒಂದು ಚಿಕ್ಕ ಒಂದು ಸಹಾಯ ಆಯಿತಾ. ಬಹಳ ದೊಡ್ಡ ದೊಡ್ಡ ಸಹಾಯ ಮಾಡಬೇಕು ಅಂತ ಏನಿಲ್ಲ, ನಮಗೆ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನು ಅವರಿಗೆ ಮಾಡಿದ್ರೆ ಸಾಕು. ಸೊ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಪಾಯಿಂಟ್ ವೈಸನ್ನು ಬರೆದ್ರೆ ನೀವು ಈಸಿಯಾಗಿ ಎಕ್ಸಾಮಲ್ಲೂ ಸಹ ನೀವು ಆನ್ಸರ್ಸ್ಗಳನ್ನು ಬರೆಯೋಕ್ಕೆ ಶಕ್ತರಾಗ್ತೀರಾ. ಸೊ ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಅಷ್ಟೇ ಅಲ್ಲದೆ ನಿಮಗಿನ್ನೂ ಯಾವ ಯಾವ ಒಂದು ವಿಷಯಕ್ಕೆ ಯಾವ ಯಾವ ತರಗತಿಯ ಯಾವ ಯಾವ ಪಾಠದ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಅದನ್ನು ಆ ಒಂದು ಪ್ರಶ್ನೋತ್ತರಗಳನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಆಮೇಲೆ ನಾನು ಇತ್ತೀಚೆಗೆ ಇಂಗ್ಲೀಷ್ ಮೀಡಿಯಮಿನ ಒಂದು ಪ್ರಶ್ನೋತ್ತರಗಳನ್ನು ಸಹ ಸಾಲ್ವ್ ಮಾಡ್ತಿದ್ದೀನಿ. ಅದನ್ನು ಕನ್ನಡದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಕಮೆಂಟ್ಸ್ ಮಾಡಿದ್ದಾರೆ, ಹಾಗಾಗಿಬಿಟ್ಟು ಆ ವೀಡಿಯೋಸ್ಗಳನ್ನು ಸಹ ನೋಡಿ ಪ್ಲೀಸ್ ಪ್ರೋತ್ಸಾಹ ನೀಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಒಂದು ಆಶೀರ್ವಾದ ಇದ್ದಂಗೆ. ಪ್ಲೀಸ್ ಒಂದು ಚಿಕ್ಕ ಒಂದು ಲೈಕ್ ಮಾಡಿ ಮತ್ತು ಒಂದು ಚಿಕ್ಕದೊಂದು ಕಮೆಂಟ್ ಮಾಡಿ, thank you ಅಂತ ಹೇಳಿ, ಅಥವಾ ಚೆನ್ನಾಗಿದೆ ಅನ್ನೋದಕ್ಕೆ, ನನ್ನ ವೀಡಿಯೋಸ್ ಚೆನ್ನಾಗಿದೆ ಅನ್ನೋದಕ್ಕೆ ನೀವೊಂದು thank you note ಕಳಿಸಿ, ನನಗೆ ಭಾಳ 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 ಸಂತೋಷವಾಗುತ್ತೆ. Thank you once again.